ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳವರಲ್ಲಿ, ಗುರು ಪೂಜ್ಯ ಬುದ್ಧಿಜಿಯವರ ಪೂಜ್ಯ ಪಾದಾರವಿಂದಗಳಲ್ಲಿ, ವೇದಿಕೆಯನ್ನು ಅಲಂಕರಿಸಿದಂಥ ಗಣ್ಯರಲ್ಲೂ ಮತ್ತು ತಮ್ಮೆಲ್ಲರಲ್ಲೂ ನನ್ನ ಶುಭ ಸಂಜೆಯ ಅನಂತ ಅನಂತ ಪ್ರಣಾಮಗಳು. ಇದು ಶುಭ ಗಳಿಗೆಯಲ್ಲಿ ವಿಶ್ವದಲ್ಲಿ ಎಲ್ಲವನ್ನ ತಂತ್ರಜ್ಞಾನದ ಮೂಲಕ ಮನುಷ್ಯ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾನೆ. ಈ ತಂತ್ರಜ್ಞಾನದ ಅಭಿವೃದ್ಧಿಯಲ್ಲಿ ನಮಗೆ ಮೂಲ ಯಾವುದು ಹೊಟ್ಟೆಯನ್ನು ತುಂಬಿಸುತ್ತೋ ಈ ಜಗತ್ತಿನಲ್ಲಿ, ನಾವು ಅದನ್ನೇ ಮರೆತು ಈ ಜಗತ್ತಿನಲ್ಲಿ ಬಾಳ್ತಾ ಇದ್ದೇವೆ. ಮುಖ್ಯವಾಗಿ ಆದಿಮಾನವನಿಂದ ಇಲ್ಲಿಯವರೆಗೆ ಯಾವುದು ನಮ್ಮ ಮೂಲ ಉದ್ಯೋಗವಾಗಿತ್ತೋ ಅದನ್ನು ನಾವೀಗ ಬರ್ಬರ್ತ್ ಬರ್ಬರ್ತ್ ಮರ್ಕೋತ ಹೋಗ್ತಾ ಇದ್ದೀವಿ. ಒಕ್ಕಲತನ ಎಲ್ಲರಿಗೂ ಬೇಕಾಗಿರೋದು ಈ ಜಗತ್ತಿನಲ್ಲಿ. ಎಲ್ಲವೂ ಬರೀ ನೌಕರಿ ಅಷ್ಟೇ. ಒಕ್ಕಲತನಕ್ಕೆ ಮುಖ ಮಾಡೋರು ನೋಡಿದರೆ ಹೀಗೆ ಕಾಣ್ತಾ ಇದ್ದಾರೆ. ಈಗ ಹುಡುಕ್ಯಾಡ್ಕೊಂಡು ಹುಡುಕ್ಯಾಡ್ಕೊಂಡು ಒಂದು ಕಡೆ ಒಂದು ಎಲ್ಲೆಲ್ಲಿ ಮನ್ಯಾಗ ಎರಡೆರಡು ಎತ್ತುಗಳು ಹೊಂದಿದಾರೋ ಅವ್ರನ್ನ ಹುಡುಕ್ಯಾಡ್ಕೊಂಡು ಬಂದು ಸನ್ಮಾನ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಈ ಜಗತ್ತಿನಲ್ಲಿ. ಹೇಳಿದ ಮನುಷ್ಯ 19ನೇ ಶತಮಾನದಾಗ ಬಂದ ಹೇಳಿದ, ನಾವು ಎಲ್ಲಿಯವರೆಗೆ ಒಕ್ಕಲತನವನ್ನು ಬೆಳೆಸುವುದಿಲ್ಲವೋ, ನಾವು ಎಲ್ಲಿಗೆ ಒಕ್ಕಲತನವನ್ನು ಪ್ರೋತ್ಸಾಹವನ್ನು ಕೊಡುವುದಿಲ್ಲವೋ ಅಲ್ಲಿವರೆಗೆ ನಮಗೆ ಈ ಬದುಕಲಿಕ್ಕೇ ಸಾಧ್ಯವಿಲ್ಲ. ಆದ್ದರಿಂದ ಮನುಷ್ಯ ಈ ಜಗತ್ತಿನಲ್ಲಿ ಎಲ್ಲವನ್ನ ಗಳಿಸಬಹುದು. ನಮಗೆ ಹೊಟ್ಟೆ ಇರೋವರೆಗೂ ಅನ್ನ ಬೇಕೇ ಬೇಕು ಮನುಷ್ಯನಿಗೆ. ಒಕ್ಕಲತನ ಇಲ್ಲ, ನಾವು ಇಲ್ಲ, ನೀವು ಇಲ್ಲ. ಆದ್ದರಿಂದ ಹಾಗೆಯೇ ಈ ಜಗತ್ತಿನಲ್ಲಿ ಪಶುಗಳಂತದಾವು, ಪ್ರಾಣಿಗಳಂತೂ ಅದಾವು. ಹಸುಗಳನ್ನ ನಾವು ಸಲುವಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆದರೆ ಈಗ ಹಸುಗಳು ಸಿಗ್ತಾ ಇಲ್ಲ ನೋಡ್ಲಿಕ್ಕೆ. ನಾನು ಮಧ್ಯಾಹ್ನದಲ್ಲಿ ಒಂದಿಷ್ಟು ಪೂಜಾ ಸಾಮಾನುಗಳನ್ನು ತೆಗೆದುಕೊಂಡು ಆಶ್ರಮಕ್ಕೆ ಬರುವಾಗ ಜೋಡಿ ಎತ್ತುಗಳು ಸಾಲಾಗಿ ನಿಂತಿದ್ದನ್ನು ನೋಡಿ ಸಣ್ಣವಿರ್ಲಿಕ್ಕಾಗಿ ಏನು ತಂದೆ ಜೊತೆ ನಾನು ಕಂಡಿದ್ನೋ ಅದನ್ನು ಕಾಣಿಸ್ದಂಗಾಯ್ತು ನಾನು. ತಂದೆ ಆರು ಆಕಳುಗಳನ್ನು ಕಟ್ಟಿ ನಿಗಲ ಹೊಡಿತಿದ್ದನ್ನು ಕಣ್ಣಾರ್ಲೆ ಕಂಡವ ಸಣ್ಣವಿರ್ಲಾಕ. ಈಗ ಆ ಪೊಸಿಷನ್ ಇಲ್ಲ. ಆದ್ದರಿಂದ ಒಕ್ಕಲಿಗರು ಬೆಳಿಬೇಕು ಜಗತ್ತಿನಲ್ಲಿ, ಎಲ್ಲರೂ ಬೆಳೀತಾರೆ ಈಗ. ಆದರೆ ಈ ಒಕ್ಕಲತನಕ್ಕೆ ಯಾರು ಪ್ರೋತ್ಸಾಹವನ್ನು ಕೊಡ್ತಾರಲ್ಲ ಅಂಥವರಿಗೆ ಪ್ರೋತ್ಸಾಹವನ್ನು ನಾವು ಕೊಡಲೇಬೇಕಾಗ್ತದೆ. ಆದ್ದರಿಂದ ಈ ಪ್ರೋಗ್ರಾಮವನ್ನು ಅವ್ರು ಮುಂಜಾನೆ ಬಂದು ಕೇಳಿದರು, ನಾವು ಈ ಕಾರ್ಯಕ್ರಮವನ್ನು ಆಶ್ರಮದಲ್ಲಿ ಮಾಡಬೇಕಾಗಿದೆ, ನಾವೇನು ಮಾಡೋದು ಹೇಳೋದು ಅವಶ್ಯಕತೆ ಇಲ್ಲ, ನೀವು ಮಾಡಿ ಅಂತ ಹೇಳಿದೆ ಅವರಿಗೆ. ಯಾರು ಗುರುಗಳಿದ್ರೇನು, ಗುರುಗಳು ಫೋನ್ ಹಚ್ಚಿದ್ರೆ ಸರಿ, ಫೋನ್ ಹಚ್ಚಲಿಲ್ಲ ಅಂದ್ರೂ ಸರಿ, ನೀವು ಕಾರ್ಯಕ್ರಮವನ್ನು ಮಾಡಿ ನಾವು ಯಶಸ್ವಿಯಾಗಿ ಅದನ್ನು ನಡೆಸ್ಕೊಡ್ತೇವೆ ಅಂತ ಹೇಳಿದೆವು. ಹಾಗೆ ನಾಗಠಾಣ ಸರಿಗೆ ಒಂದು ಫೋನ್ ಹೇಳಿದ ಅಧ್ಯಕ್ಷರು ಹೇಳಿದ್ರಂತ, ಅವರು ಅದೇ ಕಾರ್ಯಕ್ರಮಕ್ಕೆ ಅದೇ ಟೈಮ್ದಲ್ಲಿ ಅವರು ಬಂದರು. ಕಾರ್ಯಕ್ರಮ ಸುವ್ಯವಸ್ಥಿತವಾಗಿ ನಡೆದು ಹೋಯಿತು. ಗುರುವಿನ ಆಜ್ಞೆ ಇತ್ತಪ್ಪ ಅಂತಂದ್ರೆ ನಾವು ಯಾವುದೇ ಧ್ಯೇಯವನ್ನು ನಾವು ಮನದಲ್ಲಿ ಯಾವ ಉದ್ದೇಶವನ್ನು ಇಟ್ಟುಕೊಂಡಿರುತ್ತವೆಯೋ ಆ ಉದ್ದೇಶವನ್ನು ನಾವು ಸಾಧಿಸೇ ಸಾಧಿಸ್ತೇವೆ. ಹಾಗೆ ನಮಗೆ ಗುರುವಿನ ಆಜ್ಞೆ ಅಂತಕ್ಕಂಥದ್ದು ಇತ್ತಪ್ಪ ಅಂತಂದ್ರೆ, ನನ್ನ ಉದ್ದೇಶ ಏನಿರ್ತದೆ ಜಗತ್ತಿನಲ್ಲಿ ಒಳ್ಳೆಯದಾಗಿತ್ತಪ್ಪ ಅಂತಂದ್ರೆ ಅದಕ್ಕೆ ನಾಲ್ಕು ಜನ ಸಹಕಾರ ಸಲ್ಲಿಸ್ತಾರೆ. ಯಾವುದರ ಮೂಲಕ ನನ್ನ ಹೃದಯದಲ್ಲಿ ಭಾವ ಸರಿಯಾಗಿತ್ತು ಅಂತಂದ್ರೆ, ನಾನು ಮಾಡ್ತಕ್ಕಂಥ ಕಾರ್ಯ ಒಳ್ಳೆಯದಾಗಿತ್ತು ಅಂದ್ರೆ ಎಲ್ಲರೂ ಅದಕ್ಕೆ ಸಹಕಾರ ದೇವನೇ ಸಲ್ಲಿಸ್ತಾನಂತ.